ಶಿಗ್ಗಾಂವ ಸವಣೂರು ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ಗೆ ಬೇಡಿಕೆ, ಕಾಂಗ್ರೆಸ್ ಮುಖ್ಯ ಸಚೇತಕ ಸಲೀಂ ಅಹಮದ್ ಹೇಳಿಕೆ. ಶಿಗ್ಗಾಂವ ಸವಣೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ದಿನಾಂಕ ಸದ್ಯದಲ್ಲೇ ಪ್ರಕಟವಾಗುವ ಸಾಧ್ಯತೆ ಇದೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಟಿಕೆಟ್ಗೆ ಹೆಚ್ಚು ಬೇಡಿಕೆ ಇದೆ. ಅಭ್ಯರ್ಥಿ ಯಾರು ಎಂಬುದನ್ನು ಹೈಕಮಾಂಡ್ ತೀರ್ಮಾನ ಮಾಡಲಿದೆ ಎಂದು ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹಮದ್ ಹೇಳಿದರು. ನಗರದಲ್ಲಿ ಮಾತನಾಡಿದ ಅವರು, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕಡಿಮೆ ಮತಗಳ ಅಂತರದಿಂದ ಸೋತಿದ್ದೇವೆ. ಆದರೆ ಶಿಗ್ಗಾಂವ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಹೆಚ್ಚು ಮತಗಳು ಬಂದಿವೆ ಎಂದಿದ್ದಾರೆ.
ಮುಳುವಾಗಿದೆ.
ಅಲ್ಲ ಅಲ್ಲ, ನಾನು ಹೇಳೋದು ನಿಮಗೆ, ನಮಗೆ ಡಿಮಾಂಡ್ ಯಾಕಿದೆ ಟಿಕೆಟ್ಗೆ ಅಷ್ಟು ಹದಿನೈದು ಇಪ್ಪತ್ತು ಜನ ಕೇಳ್ತಾರಂತ ಮಾಹಿತಿ ಬರ್ತಾ ಇದೆ. ಯಾಕೆ ಡಿಮಾಂಡ್ ಇದೆ? ಯಾಕಂದ್ರೆ ನಾವು ಗೆಲ್ತಾ ಇದ್ದೀವಿ, ನಾವು ಅಲ್ಲಿ ಗೆಲ್ತೀವಿ ನಾವು, ಅದಕ್ಕೆ ಡಿಮಾಂಡ್ ಇದೆ. ಡಿಮಾಂಡ್ ಇಲ್ಲ ಜನ ಬಂದು ಟಿಕೆಟ್ ಕೇಳ್ತಾರ? ಆದರೆ ಅದು ಪಕ್ಷಕ್ಕೆ ಸ್ಟ್ರೆಂತ್, ಅದು ಸರ್ಕಾರಕ್ಕೆ ಕಾರ್ಯಕ್ರಮಕ್ಕೆ ಸ್ಟ್ರೆಂತ್. ಅಲ್ಲಿ ನಾವು ಗೆಲ್ತೀವಿ. ಬಟ್ ಅದನ್ನು ಎಲ್ಲ ಹೊಂದಾಣಿಕೆ ಮಾಡಿಕೊಂಡು ಒಮ್ಮತದ ಅಭ್ಯರ್ಥಿಯಲ್ಲಿ ನಾವು ಇರ್ತೀವಿ. ಅಲ್ಲಿ ನಾವು ಗೆಲ್ಲಂತಹ ಎಲ್ಲ ತಂತ್ರಗಾರಿಕೆ ಕೂಡ ಮಾಡ್ತೀವಿ, ಗೆಲ್ತೀವಿ ಅಂತ ವಿಶ್ವಾಸ.
ತಮ್ ತಮಗೂ ತಾವು ನಿಲ್ಲಕ್ಕೆ ರೆಡಿ ಇದೀರಿ, ಪಕ್ಷ ಅವಕಾಶ ಮಾಡಿಕೊಟ್ರೆ?
ಪಕ್ಷದ ವರಿಷ್ಠರು ಎಲ್ಲ ಚರ್ಚೆ ಮಾಡಿ, ಎಲ್ಲರನ್ನ ಕರೆದು ಮಾತಾಡಿ, ಎಲ್ಲ ಮುಖಂಡರ ಅಭಿಪ್ರಾಯ ತಗೊಂಡು ತೀರ್ಮಾನ ತಗೊಳ್ತಾರೆ.
ಸರ್, ಇನ್ನೊಂದು ಏನಂದ್ರೆ, ಒಂದು ವರ್ಷದ ಖುಷಿಯಲ್ಲಿ ರಾಜ್ಯ ಸರ್ಕಾರ ಇದೆ. ಬಟ್ ಇಲ್ಲಿ ಬಿಜೆಪಿ ನಾಯಕ ನಾಯಕರು ಹೇಳ್ತಿದ್ದಾರೆ, ಈ ಸರ್ಕಾರ ಜನರಿಂದ ಉರುಳುತ್ತೆ, ಜೊತೆಗೆ ಅವರವರ ಮಧ್ಯೆ ವೈಮನಸ್ಸಿದೆ, ಈ ಈ ಒಂದು ವರ್ಷದಲ್ಲಿ ಈ ರಾಜ್ಯ ಸರ್ಕಾರ ಬೀಳುತ್ತೆ ಅಂತೇಳಿ ಹೇಳ್ತಾರೆ.
ಎಷ್ಟು ಸುಳ್ಳು ಹೇಳ್ತೀರಾ ಅಂತ ಕೇಳಬೇಕು ನೀವು. ನೂರ ಮೂವತ್ತಾರು ಸೀಟ್ಗಳು ಕೊಟ್ಟು ನಾವು ಒಳ್ಳೆ ಸರ್ಕಾರ ನಾವು ಕೊಟ್ಟಿದ್ದೀವಿ. ಡೆಲ್ಲಿ ಕಡೆ ನೋಡಲಿ ಅವರು, ಎಂ ಪಿಗಳನ್ನ ಅವರು ಯಾವ.